ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್. ಸೊ ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ತರಕಾರಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಪಕ್ಕದಲ್ಲಿರೋಂಥ ಒಂದು ರೈತ ಸಂತೆಗೆ ಹೋಗಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ನನಗೆ ಅನಿಸಿದ್ದು ಏನಪ್ಪ ಅಂತಂದರೆ, ಅದು ರೈತರ ಸಂತೆ ಅಲ್ಲ, ಮಧ್ಯವರ್ತಿಗಳ ಸಂತೆ ಅಂತ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಅಂದ್ಕೊಂಡಿದ್ದು ಏನಂತಂದರೆ, ರೈತರ ಸಂತೆ ಅಂತಂದರೆ ರೈತರೇ ನೇರವಾಗಿ ತೊಗೊಂಬಂದ್ಬಿಟ್ಟು ಇಲ್ಲಿ ಮಾರ್ತಾರೆ, ಆಮೇಲೆ ರೈತರಿಗೆ ಹೆಚ್ಚು ಲಾಭ ಸಿಗುತ್ತೆ ಅಂತ ನಾವೆಲ್ಲ ಅಂದ್ಕೊಂಡಿರೋದು. ಆದರೆ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ, ರೈತ ದೇಶದ ಬೆನ್ನೆಲುಬು ಅಂತ. ಆದರೆ ಇವತ್ತು ನಾನು ನನ್ನ ಕಣ್ಣಾರೆ ನೋಡಿದ್ದೇನಂತಂದರೆ, ಆ ರೈತನ ಬೆನ್ನೆಲುಬೇ ಮುರಿದು ಆಗಿರೋ ಥರ ನನಗೆ ಕಾಡ್ತಾ ಇತ್ತು. ಯಾಕೆ ನಾನು ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ರೈತರ ಸಂತೆ ಅಂದರೆ ನೇರವಾಗಿ ರೈತರು ತಾವು ಬೆಳೆದ ತರಕಾರಿ, ಸೊಪ್ಪು, ಹಣ್ಣು ತಂದು ಮಾರಬೇಕು ಅಂತ ಈ ಸರ್ಕಾರ ಮಾಡಿದಂತಹ ಒಳ್ಳೆಯ ಯೋಚನೆ, ಹೌದಲ್ವಾ? ಆದರೆ ನಾವು ನಿಜವಾಗಿ ಇಲ್ಲಿ ನೋಡೋದಾದರೆ, ಇಲ್ಲಿ ರೈತ ರೈತರಿಗಿಂತ ನಾನು ಕಂಡಿದ್ದು ತುಂಬ ಮಧ್ಯವರ್ತಿಗಳು. ರೈತರು ನನಗೆ ಒಂದು ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಮಾತ್ರ ನನಗೆ ಅಲ್ಲಿ ಅಲ್ಲೋ ಎಲ್ಲೋ ಒಬ್ಬರು ಕಾಣಿಸ್ತಾಯಿದ್ರು. ಉಳಿದಿರೋ ಎಲ್ಲರೂ ಸಹ ಅಲ್ಲಿ ಮಧ್ಯವರ್ತಿಗಳು, ಓಕೆನಾ? ಆದರೆ ನಾವಿಲ್ಲಿ ಒಂದು ಯೋಚನೆ ಮಾಡಬೇಕಾದಂಥ ವಿಷಯ ಏನಪ್ಪ ಅಂತಂದರೆ, ರೈತ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ತೋಟಕ್ಕೆ ಹೋಗಿ ನೀರು ಹಾಕಿ, ಗೊಬ್ಬರ ಹಾಕಿ, ಬಿಸಿಲು ಮಳೆ ಏನು ನೋಡದೆ ದುಡಿತಾನೆ, ತಿಂಗಳಾನುಗಟ್ಟಲೆ ಕಷ್ಟಪಡ್ತಾನೆ. ಆದರೆ ಅವನು ಬೆಳೆದ ಬೆಳೆಗೆ ಸಿಗೋ ಬೆಲೆ ಎಷ್ಟು ಗೊತ್ತಾ? ಒಂದು ಕಟ್ಟು ಸೊಪ್ಪಿನ ಬೆಲೆ ಐದು ರೂಪಾಯಿ, ಒಂದು ಕೆ ಜಿ ತರಕಾರಿ ಬೆಲೆ ಐದು ರೂಪಾಯಿ, ಹತ್ತು ರೂಪಾಯಿ ಅಷ್ಟೇ ಅವನಿಗೆ ಸಿಗುವಂಥದ್ದು. ಆದರೆ ನಾನಿವತ್ತು ಅಬ್ಸರ್ವ್ ಮಾಡ್ದಂಗೆ ಈ ಒಂದು ಮಾರ್ಕೆಟ್ನಲ್ಲಿ ಯಾರೂ ಸಹ ಒಬ್ಬ ರೈತರು ಸಹ ನನಗೆ ಕಾಣಲಿಲ್ಲ. ಯಾರೋ ಒಂದು ಒಬ್ಬರು ಇಬ್ಬರು ಅಷ್ಟೇ ನನಗೆ ಕಾಣಿಸಿದ್ದು, ಓಕೆನಾ? ಸೊ ಇಲ್ಲಿ ರೈತನಿಗೆಲ್ಲ ಮಧ್ಯವರ್ತಿಗೆ ರೈತ ತರಕಾರಿ.
ರೈತರ ಸಂತೆ ಅಂದರೆ ರೈತನೇ ನೇರವಾಗಿ ತನ್ನ ಬೆಳೆ ಬೆಳೆದು ತಂದು ಮಾರೋ ಜಾಗ. ಆದರೆ ನಿಜವಾಗಿ ಇಲ್ಲಿ ರೈತನೇ ಮಾರ್ತಿದ್ದಾನಾ ಅಂದರೆ ಖಂಡಿತವಾಗಿಯೂ ಇಲ್ಲ. ಇವತ್ತು ನಾನು ನೋಡಿದ್ದೇ ಬೇರೆ ಕತೆ. ರೈತರ ಸಂತೆಯಲ್ಲಿ ರೈತರಿಗಿಂತ ಮಧ್ಯವರ್ತಿಗಳೇ ತುಂಬಿ ತುಳುಕ್ತಾ ಇದ್ರು. ರೈತ ಬೆಳಗ್ಗೆಯಿಂದ ರಾತ್ರಿ ತನಕ ಹೊಲದಲ್ಲೇ ದುಡಿದು ಬೆಳೆ ಬೆಳೆಸಿ, ಮಳೆ, ಬಿಸಿಲು, ಕೀಟ ಎಲ್ಲವನ್ನೂ ಎದುರಿಸಿ ಕೊನೆಗೆ ಸಂತೆಗೆ ತಂದರೆ ಅವನಿಗೆ ಬೆಲೆ ನಿಗ್ಸ ನಿಗದಿಪಡಿಸೋರು ಯಾರು ಗೊತ್ತಾ? ಅದೇ.
ನಿಮ್ದೇ ತೋಟದಲ್ಲ ತಗೊಂಡಿರೋದು? ತಗೊಂಬಂದಿರೋದಾ? ಯಾಕೋ ತುಂಬಾ ರೈತರು ಮಾರೋದೇ ಕಮ್ಮಿ.
ವಾಹನ ಎಲ್ಲ ಸೇರಿಸಿದ್ರು ಸಹ ಅವನು ಉಳಿಯೋದೇನು ಗೊತ್ತಾ? ಬರೀ ಶೂನ್ಯ. ಆದರೆ ಈ ಒಂದು ಮಧ್ಯವರ್ತಿಗಳಿಗೆ ಬೆಳೆ ಬೆಳೆಯೋದಿಲ್ಲ, ಬಿಸಿಲಲ್ಲಿ ನೀರು ಹಾಕೋದಿಲ್ಲ, ಆಮೇಲೆ ಬಿಸಿಲಲ್ಲಿ ನಿಲ್ಲೋದಿಲ್ಲ. ಆದರೆ ಲಾಭ ಮಾತ್ರ ಅವ್ರಿಗೆ ಡಬಲ್ ಡಬಲ್ ಇರುತ್ತೆ. ನಾವಿಲ್ಲಿ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಈ ನಗರದಲ್ಲಿ ತರಕಾರಿ ಕೆ ಜಿಗೆ ಎಂಬತ್ತರಿಂದ ನೂರು ರೂಪಾಯಿ ಕೊಟ್ಟು ನಾವು ತರಕಾರಿನ ತಗೊಳ್ತಾ ಇರ್ತೀವಿ. ಆದರೆ ಅದೇ ತರಕಾರಿಯಿಂದ ರೈತನಿಗೆ ಬರುವಂಥ ಲಾಭ ಎಷ್ಟು ಗೊತ್ತಾ? ಬರೀ ಹತ್ತು ರೂಪಾಯಿ ಮತ್ತು ಬರೀ ಇಪ್ಪತ್ತು ರೂಪಾಯಿ. ಓಕೆನಾ? ಸೊ ರೈತ ಅನ್ನ ಕೊಟ್ಟವನು, ಅವನಿಗೆ ಲಾಭ ಸಿಗದೇ ಇದ್ದರೆ ನಾಳೆ ಅನ್ನ ಕೊಡೋರು ಯಾರು ಹೇಳಿ? ಅದರಿಂದ ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ರಾಜಕೀಯ ವಿಷಯ ಅಲ್ಲ. ನಾನೇನು ಹೇಳ್ತಾ ಇದ್ದೀನಿ, ಇದು ರಾಜಕೀಯ ವಿಷಯ ಅಲ್ಲ, ಇದು ನಮ್ಮ ಅನ್ನದ ವಿಷಯ, ಇದು ನಮ್ಮ ಬದುಕಿನ ವಿಷಯ. ರೈತನಿಗೆ ನ್ಯಾಯ ಸಿಗಬೇಕು, ಮಧ್ಯವರ್ತಿಗಳ ಆಟ ನಿಲ್ಲಬೇಕು. ಅರ್ಥ ಆಯ್ತಾ? ಸೊ ಅವನ ಕಷ್ಟ, ಅವನ ಬೆವರು ಎಲ್ಲವೂ ಸಹ ಇಲ್ಲಿ ವ್ಯರ್ಥ ಆಗ್ತಾಯಿದೆ. ಅದರಿಂದ ದಯವಿಟ್ಟು ಎಲ್ಲರಿಗೂ ಸಹ ರೈತರಿಂದ ನೇರವಾಗಿ ಖರೀದಿ ಮಾಡಬೇಕು ಅಂತ ನನ್ನ ಅನಿಸಿಕೆ. ಇಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಹೋ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ. Thank you.